ಕನ್ನಡ ಬಂಧುಗಳೇ, ನಾಳೆಯಿಂದ ಅಂದರೆ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿ ಗಣತಿ ಕರ್ನಾಟಕದಲ್ಲಿ ಶುರುವಾಗ್ತಾ ಇದೆ. ಈ ಜಾತಿ ಗಣತಿಯಲ್ಲಿ ಒಂದು ಧರ್ಮ ಕಾಲಂ ಅಂತ ಇರುತ್ತೆ. ಆ ಕಾಲಂನಲ್ಲಿ ಈಗಾಗಲೇ ಘೋಷಿತವಾಗಿರೋ ಧರ್ಮಗಳು, ನಮ್ಮ ಕೇಂದ್ರ ಸರ್ಕಾರ ಒಪ್ಪಿಕೊಂಡಿರುವಂಥ ಧರ್ಮಗಳು ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನ, ಬೌದ್ಧ, ಈ ಧರ್ಮಗಳು ಒಂದು ಭಾಗ ಇದ್ದರೆ ಅವುಗಳಲ್ಲಿ ಯಾವುದನ್ನ ಯಾರು ಬೇಕಾದರೂ ಆಯ್ಕೆ ಮಾಡ್ಕೋಬಹುದಾಗಿದೆ. ಮತ್ತು ಕೊನೆಯೊಳಗೆ 8ನೇ ಕಾಲಂನಲ್ಲಿ ಇತರೆ ಅಂತ ಇರುತ್ತೆ. ಆ ಇತರೆ ಕಾಲಂನಲ್ಲಿ ನಾವೆಲ್ಲ ಶೋಷಿತ ಸಮುದಾಯಗಳಿಗೆ, ತಳ ಸಮುದಾಯಗಳಿಗೆ ಸೇರಿದ ಜನ ವಿಶ್ವಮಾನವ ಧರ್ಮ ಅಂತ ಬರೆಸ್ಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ, ನಾವು ಭಾರತೀಯರು ಮೂಲತಃ ಪ್ರಾರಂಭದಲ್ಲಿ ಶೈವ ಧರ್ಮಕ್ಕೆ ಸೇರಿದವರು, ನಂತರ ಬೌದ್ಧ ಧರ್ಮವನ್ನು ಅನುಸರಣೆ ಮಾಡಿದ್ದೀವಿ, ಕೆಲವು ಕಾಲ ಜೈನ ಧರ್ಮವನ್ನು ಅನುಸರಣೆ ಮಾಡಿದ್ದೀವಿ. 11ನೇ ಶತಮಾನದಿಂದ ಈಚೆಗೆ ಕರ್ನಾಟಕದಲ್ಲಿ ನಾವು ವೈಷ್ಣವ ಧರ್ಮವನ್ನು ಅನುಸರಣೆ ಮಾಡಿದ್ದೇವೆ ಹೊರತು ಹಿಂದೂ ಧರ್ಮವನ್ನಲ್ಲ. ಹಿಂದೂ ಧರ್ಮ ತೀರಾ ಇತ್ತೀಚೆಗೆ ರೂಪುಗೊಂಡಿರುವಂಥ ಒಂದು ಧರ್ಮ ಆಗಿದೆ. ಅದಕ್ಕೆ ಒಂದು ಸನಾತನ ಗುಣಗಳು ಇರ್ಬೋದು. ಹಿಂದೂ ಧರ್ಮ ಅಂತಂದ್ರೆ ನಾವು ಯೋಚನೆ ಮಾಡಬೇಕಾಗಿದೆ, ಅದು ಶ್ರೇಣೀಕೃತ ಧರ್ಮ. ಅಂದ್ರೆ ಅದು ಪಿಲ್ಲರ್ ರೀತಿ ಒಳಗಡೆ ಇರುತ್ತೆ. ಕೆಳಗಡೆ ಎಲ್ಲ ಈ ತಳ ಸಮುದಾಯಗಳು, ದಲಿತರು, ಶೂದ್ರರು ಸೇರಿದ್ರೆ ಮೇಲ್ಗಡೆ ತುತ್ತ ತುದಿಯೊಳಗೆ ಬ್ರಾಹ್ಮಣ ಅಂತ ಇರುತ್ತೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಈ ಬ್ರಾಹ್ಮಣರು ಆ ಧರ್ಮದ ಎಲ್ಲ ಲಾಭಗಳನ್ನು ಪಡಿತಾ ಇರ್ತಾರೆ. ಕೆಲಸ ಮಾಡಬೇಕಾಗಿರೋರು ಕೆಳಜಾತಿಯವರು. ನಾವು ಕೆಲಸ ಮಾಡಿ ಇನ್ನೊಬ್ಬರಿಗೆ ಯಾವುದೋ ನಮ್ಮ ಪರಿಶ್ರಮದ ಮೊತ್ತವನ್ನು ಕೊಡೋದಿದೆಯಲ್ಲ, ಅದು ತಪ್ಪಾಗುತ್ತೆ. ಈಗಲಾದರೂ ನಾವು ಎಚ್ಚರಗೊಳ್ಬೇಕಾಗ್ತದೆ. ಒಂದು ಕಾಲದಲ್ಲಿ ನಾವು ಯಾರೂ ಧರ್ಮ ಅನ್ನುವಂಥದ್ರ ಬಗ್ಗೆ ಸರಿಯಾಗಿ ಯೋಚನೆ ಮಾಡ್ತಾ ಇರಲಿಲ್ಲ. ನಮ್ಮ ತಾತ ಮುತ್ತಾತರಿಗೆ ವಿದ್ಯೆ ಇರಲಿಲ್ಲ. ಅವ್ರನ್ನ ಉದಾಹರಣೆಗೆ ಒಕ್ಕಲಿಗರನ್ನ ನಿಮ್ದು ಯಾವ ಧರ್ಮ ಅಂತ ಕೇಳಿದ್ರೆ ಜರಾಯಿತಿ ಧರ್ಮ ಅಂತ ಹೇಳ್ತಾ ಇದ್ರು ಅಂತೇಳಿ ನಮ್ಮ ನಾದಾನಂದ ಸ್ವಾಮಿಗಳು ಉಲ್ಲೇಖಿಸ್ತಾರೆ. ಅದಕ್ಕೆ ದಾಖಲೆ ಇದೆ ಅಂತ ಉಲ್ಲೇಖಿಸ್ತಾರೆ. ನಂತರ ಶಾಲೆ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ನಮ್ದೆಲ್ಲ ಪ್ರಾರಂಭ ಆದಾಗ ನಮ್ಮ ತಂದೆ ತಾಯಿಂದಿರು ಅನಕ್ಷರಸ್ಥರಾಗಿದ್ರು. ಅಲ್ಲಿ ಶಾಲೆಗೆ ಮಕ್ಕಳನ್ನ ದಾಖಲು ಮಾಡಕ್ ಹೋದಂತ ಸಂದರ್ಭದಲ್ಲಿ ಮೇಷ್ಟ್ರು ಬರ್ಕೊಳ್ಳೋರು, ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರೆದು ಬಿಡೋರು, ಜಾತಿ ಕಾಲಂನಲ್ಲಿ ನಂದು ಯಾವ ಜಾತಿ ಒಕ್ಕಲಿಗ, ಒಕ್ಕಲಿಗ ಅಂತ ಬರೆಯೋರು. ಇದು ಹಂಗೆ ಚಾಲ್ತಿಗೆ ಬಂತು. ಕಳೆದ 50-60 ವರ್ಷದಿಂದ ವ್ಯಾಪಕವಾಗಿ ಈ ತರದ್ದಾಗಿದೆ. ಇದೊಂದು ದೋಷವಾಗಿದೆ. ಈ ದೋಷವನ್ನು ನಾವು ಈಗ ಪರಿಹರಿಸ್ಕೋಬೇಕಾಗಿದೆ. ಕನ್ನಡದಲ್ಲಿ ಎರಡು ಧರ್ಮಗಳಿದಾವೆ. ಕನ್ನಡ ಭಾಷೆಯಲ್ಲಿ ಹುಟ್ಟಿರೋವು, ಕನ್ನಡ ನೆಲದಲ್ಲಿ ಹುಟ್ಟಿರೋ ಒಂದು ಲಿಂಗಾಯತ ಧರ್ಮ ಬಸವಣ್ಣ ಅವರು ಹೇಳಿರುವಂಥದ್ದು, ಇನ್ನೊಂದು ನಮ್ಮ ಕಾಲದಲ್ಲಿ ಮಹಾಕವಿ ಕುವೆಂಪು ಹೇಳಿದಂಥ ವಿಶ್ವಮಾನವ ಧರ್ಮ. ನಾವೆಲ್ಲರೂ ಕೂಡ ಈ ವಿಶ್ವಮಾನವ ಧರ್ಮವನ್ನ ಆಶ್ರಯಿಸಬೇಕಾಗಿದೆ. ಅದು ನಮ್ಮ ಕನ್ನಡದ ಧರ್ಮ ಅಂತ ಸ್ವೀಕರಿಸಬೇಕಾಗಿದೆ. ವಿಶ್ವಮಾನವ ಧರ್ಮದಲ್ಲಿ ಬುದ್ಧನ ಚಿಂತನೆಗಳಿದಾವೆ, ಬಸವಣ್ಣನವರ ಆಲೋಚನೆಗಳು, ಶರಣರ ಚಿಂತನೆಗಳಿವೆ, ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು ಇದಾವೆ, ಮಹಾತ್ಮ ಗಾಂಧಿಯವರ ಸರ್ವೋದಯ ಪರಿಕಲ್ಪನೆಯೂ ಕೂಡ ವಿಶ್ವಮಾನವ ಧರ್ಮದಲ್ಲಿ ಅಡಕವಾಗಿದೆ. ಇವೆಲ್ಲವೂ ಮಿಳಿತವಾಗಿರುವುದರಿಂದ ಕನ್ನಡದ ಧರ್ಮ ಆಗಿರುವ ವಿಶ್ವಮಾನವ ಧರ್ಮವನ್ನ ನಮ್ಮ ಎಲ್ಲ ಜನಗಳು ಬರೆಸಬೇಕು ಅಂತ ನಾನು ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.